ಸೊ ಒಟ್ಟು ಹದಿನೈದು ಜನ ಇಲ್ಲಿ, ಮತ್ತೆ ಪ್ರೊಡಕ್ಷನ್ನು ಮತ್ತೆ ಅಲ್ಲಿ ಪ್ಯಾಕಿಂಗ್ ಎಲ್ಲ ಸೇರಿ ಒಟ್ಟು ಹತ್ತು ಹದಿನೈದು ಜನ ಇದ್ದಾರಲ್ಲ.
ಹತ್ತು ಹದಿನೈದು ಜನ ಇದ್ದೇವೆ. ಒಂದು ಎರಡು ಜನ ಇದ್ದು ಅಥವಾ ನಾವೇ ಮಾಡಿಕೊಂಡು ಶುರು ಮಾಡಿದಂಥ ಸಂಸ್ಥೆ ಇದು. ಈಗ ನಮಗೆ ಹತ್ತು ಹದಿನೈದು ಜನ ಆಗಿ ಬೆಳೆದಿದೆ ಅಂತೇಳಿ ನಂಗೆ ತುಂಬ ಖುಷಿ ಆಗ್ತದೆ. ಅದೇ ರೀತಿಯಲ್ಲಿ ಪ್ರೊಡಕ್ಷನ್ ಕೂಡ ಒಳ್ಳೆ ಕ್ವಾಲಿಟಿಯಲ್ಲಿ ಹೈಜೀನ್ ಆಗಿ ನಾವು ಮಾಡ್ತಾ ಇದ್ದೇವೆ, ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾಸರಗೋಡು ಜಿಲ್ಲೆಯ ಸೀತಂಗೋಳಿ ಎನ್ನುವ ಊರಲ್ಲಿದ್ದೇನೆ. ಸೊ ಇಲ್ಲೀಗ ಭಟ್ ಅಂಡ್ ಭಟ್ ಅಂಗಡಿ. ಸೊ ಈ ಇಬ್ಬರು ಸಹೋದರರ ಬಗ್ಗೆ ನಿಮಗೆ ಖಂಡಿತವಾಗಿಯೂ ಗೊತ್ತು, ಇವರ ಪರಿಚಯ ಮಾಡಬೇಕಾಗಿಲ್ಲ. ಮತ್ತೆ ಇವರು ಒಂದು ಬೆಳೆದ ರೀತಿ, ಇವರ ಚಾನಲ್ ಬೆಳೆದ ರೀತಿ, ಇವರ ಚಾನಲಲ್ಲೇ ನೀವು ಆ ಕಥೆಗಳನ್ನ ಕೇಳಿದಿರಿ. ಇವತ್ತೀಗ ನಾನಿಲ್ಲಿ ಬಂದಿರೋದು ಇದೇ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತ ಆರರವರೆಗೆ ಉಡುಪಿ ಮಣಿಪಾಲ ಸಮೀಪದ ಶಿವಪಾಡಿಯಲ್ಲಿ ಶಿವಪಾಡಿ ವೈಭವ ನಡೀಲಿಕ್ಕಿದೆ. ಅಲ್ಲಿ ಸಾಂಪ್ರದಾಯಿಕ ಆಹಾರವನ್ನ ಇಡೀ ಜಗತ್ತಿಗೆ ಪರಿಚಯಿಸಿದಂತಹ ಈ ಸಹೋದರರಿಗೆ ಒಂದು ಸನ್ಮಾನ, ವಿಶೇಷವಾದಂತಹ ಗೌರವ ನೀಡಲಿಕ್ಕಿದೆ. ಸೊ ಈ ಕಾರಣಕ್ಕಾಗಿ ಸಮಿತಿ ನನ್ನನ್ನು ಇಲ್ಲಿಗೆ ಕಳಿಸಿಕೊಟ್ಟು ಇಲ್ಲೊಂದು ವಿಡಿಯೋ ಮಾಡಲಿಕ್ಕೆ ಹೇಳಿದ್ರು.
ನಾವು ಎಲ್ ಎಲ್ ಬಿ ಕಲಿತಿರ್ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂತು, ಹಾಗೆ ಲಾಕ್ಡೌನ್ ಆಯಿತು ಮಾರ್ಚ್ ತಿಂಗಳಲ್ಲಿ. ಅದರವರೆಗೆ ಅಲ್ಲಿವರೆಗೆ ನಾವು ಕ್ಯಾಟ್ರಿಂಗ್ ಮತ್ತು ಹೀಗೆ ಮದುವೆ ಮತ್ತು ಈಗ ಅಡಿಗೆಗೆ ಮತ್ತು ಹೆಲ್ಪಿಂಗ್ ಇದಕ್ಕೆಲ್ಲ ಹೋಗ್ತಾ ಇದ್ವಿ. ಕೋವಿಡ್ ಟೈಮ್ನಲ್ಲಿ ಮತ್ತು ಮನೆಯಲ್ಲೇ ಕೂತಿರುವಾಗ ತುಂಬ ಟೈಮ್ ಇತ್ತು. ನನ್ನ ತಮ್ಮನಿಗೆ ವೀಡಿಯೋಗ್ರಫಿ ಹೀಗಿರೋದೆಲ್ಲ ಇಂಟ್ರೆಸ್ಟು, ಹಾಗೇ ವೀಡಿಯೋ ಮಾಡ್ತಾಯಿದ್ವಿ. ನಾನು ಅಡಿಗೆ ಮಾಡ್ತಾಯಿದ್ದೆ, ವೀಡಿಯೋ ಮಾಡ್ತಾಯಿದ್ದೆ. ಹಾಗೆ ಒಂದೊಂದೇ ಸ್ವಲ್ಪ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿ ಆಗುವಾಗ ಒಳ್ಳೆ ಸಪೋರ್ಟ್ ಸಿಕ್ಕಿತ್ತು. ಹಾಗೆ ಒಂದೊಂದೇ ಮುಂದುವರಿಸಿಕೊಂಡು ನಮ್ಮ ಚಾನೆಲ್ ಕೂಡ ಆಯಿತು, ಭಟ್ ಆ್ಯಂಡ್ ಭಟ್ ಅಂತ ಹೇಳಿಕೊಂಡು ಹಾಗೆ ಬೆಳೆದು ಬಂದ್ವಿ. ಈಗ ನಾವು ಪ್ರಸ್ತುತವಾಗಿ ಹೀಗೆ ನಮ್ಮದೊಂದು ಅಂಗಡಿ, ನಮ್ಮ ಮನೆಯಲ್ಲೇ ಮಾಡುವ ರೀತಿಯಲ್ಲಿರುವಂಥ ಉಪ್ಪಿನಕಾಯಿ ಆಗಿರ್ಬೋದು, ಸೆಂಡಿಗೆ, ಹಪ್ಪಳ ಇತ್ಯಾದಿ, ಅದೇ ರೀತಿಯಲ್ಲಿ ಸಾಂಬಾರು ಪೌಡರು ಈ ಥರದ್ದೆಲ್ಲ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಈಗ ಕಾಣ್ಬೋದು ಎಣ್ಣೆ ತಿಂಡಿಗಳು, ಚಿಪ್ಸು, ಖಾರಗಡ್ಡಿ, ಮುರುಕು ಈ ಥರದ್ದೆಲ್ಲ ನಾವು ಮಾಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಹತ್ತು ಹದಿನಾಲ್ಕು ಜನ ಸ್ಟಾಫ್ ಇದ್ದಾರೆ, ಎಲ್ಲರೂ ಸೇರಿಕೊಂಡು ನಾವು ಮಾಡ್ತಾ ಇದ್ದೇವೆ.
ಸರ್, ಇದೀಗ ಅಂಗಡಿ ಇಲ್ಲೂ ಕೂಡ ಹಿಂದ್ಗಡೆ ಒಂದಷ್ಟು ಜಾಗದಲ್ಲಿ ಒಂದು ಇದು ಇಲ್ಲಿ ಪ್ಯಾಕಿಂಗ್ ಎಲ್ಲ ನಡೆಯುತ್ತಲ್ಲ, ಪ್ರೊಡಕ್ಷನ್ ಎಲ್ಲ ಇಲ್ಲಿ, ತಿಂಡಿಗಳು ಕೆಲವೊಂದು ಇಲ್ಲಿ ನಡೆಯುತ್ತೆ, ಉಳಿದದೆಲ್ಲ ನಿಮ್ಮ ಮನೆಯಲ್ಲೇ.
ಹೌದು ಹೌದು.
ಹಾ
ಪ್ರೊಡಕ್ಷನ್ ಅಂದರೆ ಇಲ್ಲಿ ಪೌಡರ್ಸ್, ಸಾಂಬಾರು ಪೌಡ್ರ್ ಈ ಥರದ್ದು ಮತ್ತು ಸ್ನ್ಯಾಕ್ಸ್ ಎಲ್ಲ ಇಲ್ಲಿ ಮಾಡ್ತೇವೆ, ಪ್ಲಸ್ ಪ್ಯಾಕಿಂಗ್ ಎಲ್ಲ ಇಲ್ಲೇ ಮಾಡ್ತೇವೆ.
ಹಾ ಸರಿ, ನಿಮ್ಮ ಅಂಗಡಿಯಲ್ಲಿ ಏನೇನೆಲ್ಲ ಇದೆ ಅಂತ ಒಮ್ಮೆ ನೋಡೋಣ.
ಹಾಂ ಬನ್ನಿ.
ಅದು ಸಾಮಾನ್ಯ ಜನರಿಗೆ ಖಂಡಿತವಾಗಿಯೂ ಗೊತ್ತಿದೆ, ಆದ್ರೂ
ಹೌದು, ಅದು ಚಟ್ನಿ ಪುಡಿ ಇದೆ, ಸಾಂಬಾರು ಪೌಡ್ರು, ಪುಳಿಯೋಗರೆ powder, rasam powder, turmeric powder, ಹಾಗೆ ಜೇನಿದೆ. ಉಪ್ಪಿನಕಾಯಿಗಳಲ್ಲಿ ಮಾವಿನ ಮಿಡಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ, ಅಂಬಟೆ ಉಪ್ಪಿನಕಾಯಿ, ಲಿಂಬೆ ಹುಳಿಯಲ್ಲಿ ಎರಡು ವೆರೈಟಿ ಉಪ್ಪಿನಕಾಯಿಗಳು, ಮಾವಿನಕಾಯಿ ಕಟ್ಟು ಪೀಸ್ ಉಪ್ಪಿನಕಾಯಿ ಉಂಟು, ಹಾಗೆ ಜೇನಿದೆ. ಮತ್ತು ಇಲ್ಲಿ ಸ್ನ್ಯಾಕ್ಸ್ ನೋಡ್ಬೋದು ನೀವು, ಮುರುಕು, ಚಕ್ಕುಲಿ, ಖಾರಗಡ್ಡಿ, ಗೆಣಸಿನ ಚಿಪ್ಸು, ಬಾಳೆಕಾಯಿ ಚಿಪ್ಸು, ಹಾಗೆ ಶರ್ಕರ ವೆರೈಟಿ ಅಂತ ಹೇಳಿಕೊಂಡು ಮಾಡ್ತೇವೆ, ಉಂಡಲಕಾಳು ಮಾಡ್ತೇವೆ, ಮಸಾಲೆ ಗಡಲೆ ಮಾಡ್ತೇವೆ. ಇಲ್ಲಿಯ ವಿಶೇಷತೆ ಅಂತ ಹೇಳಿದರೆ ಎಲ್ಲ ತಿಂಡಿಗಳು ಕೂಡ ನಾವು ತೆಂಗಿನ ಎಣ್ಣೆಯಲ್ಲಿ ಹುರಿಯುವಂಥದ್ದು.
ಹಾ
ಹಾಗೆ ಸ್ವೀಟ್ಸ್ ಇದೆ ನಮ್ಮಲ್ಲಿ, ಸ್ವೀಟ್ಸ್ ಮತ್ತು ಇಲ್ಲಿದೆ ನೋಡಿ ಕೌಂಟ್ರಲ್ಲಿ ಬಾಳೆಹಣ್ಣು ಹಲ್ವ, ಮತ್ತು ರಂಗೀಲ ಅಂತೇಳಿ ಒಂದಿದೆ, ಮತ್ತು ಫಲಪ್ರದ, ಸಂಪನ್ನ ಅಂತ ಹೇಳಿಕೊಂಡು ಬೇರೆ ಬೇರೆ ರೀತಿಯ ತಿಂಡಿಗಳು, ಹಾಗೆ ನೀರುಳ್ಳಿ ಸಂಡಿಗೆ, ಉದ್ದಿನ ಸಂಡಿಗೆ, ಮರಗೆಣಸಿನ ಹಪ್ಪಳ, ಹಲಸಿನಕಾಯಿ ಸೀಸನಲ್ಲಿ ಹಲಸಿನಕಾಯಿ ಹಪ್ಪಳ, ಹಾಗೆ ಸಾಬಕ್ಕಿ ಸಂಡಿಗೆ, ಹೀಗೆ ಬೇರೆ ಬೇರೆ ಒಣಗಿಸುವಂಥ ಐಟಮು ಹೆಚ್ಚಿನದೆಲ್ಲ ಮನೆಯಲ್ಲೇ ಮಾಡುವಂಥದ್ದು ಎಲ್ಲವೂ ಇಲ್ಲಿ ನಮ್ಮಲ್ಲಿ ಸಿಗ್ತಾ ಇದೆ.
ಹಾ ಸೊ ನಾಡಿದ್ನ ವಿಶೇಷ ಏನು ಅಂತ ಹೇಳಿದ್ರೆ, ಇಪ್ಪತ್ತೆರಡನೇ ತಾರೀಕು ಈ ಸಹೋದರರು ಸನ್ಮಾನ ಅಥವಾ ಗೌರವವನ್ನು ಸ್ವೀಕರಿಸೋದಕ್ಕೆ ಮಾತ್ರ ಅಲ್ಲ, ಸೊ ಇಡೀ ಐದು ದಿನಗಳ ಕಾಲ ಸ್ಟಾಲ್ ಕೂಡ ಇರಲಿದೆ.
ಹೌದು,
ಅದೆಷ್ಟೋ ಜನ ಬಯಸ್ತಾರೆ, ಈಗ ಉಡುಪಿಯಲ್ಲಿ ಒಂದು ಅಂಗಡಿ ಅಥವಾ ಮಂಗಳೂರಿನ ಒಂದು ಅಂಗಡಿಯಲ್ಲಿ ಇವರ ಕೆಲವೇ ಕೆಲವು ಪ್ರಾಡಕ್ಟ್ಗಳು ಸಿಗ್ತವೆ. ಆದ್ರೆ ನಾಡಿದ್ದು ಐದು ದಿನಗಳ ಕಾಲ ಇವರ ಹೆಚ್ಚಿನ ಎಲ್ಲ ಪ್ರಾಡಕ್ಟ್ಗಳು ನೇರವಾಗಿ. ಸರ್, ನೀವು ಕೂಡ ಆ ಐದು ದಿನಗಳ ಕಾಲ ಇರ್ತೀರಾ ಅಥವಾ?
ಹೆಚ್ಚಾಗಿ ಇರುತ್ತೆ, ಹೆಚ್ಚಿನ ದಿವಸಗಳೆಲ್ಲ ಇರ್ತೇನೆ.
ನಿಜಕ್ಕೂ ಇದೊಂದು ತುಂಬಾ ವಿಶೇಷ ಏನು ಅಂತ ಹೇಳಿದ್ರೆ, ಗೌರವ ಸ್ವೀಕರಿಸುವ ದಿನ ಮಾತ್ರ ಅಲ್ಲ, ಐದು ದಿನಗಳ ಕಾಲ ಇವರ ಜೊತೆಗೆ ಇರ್ಬೋದು. ಸೊ ಮತ್ತೆ ಅದೆಷ್ಟೋ ಜನರಿಗೆ ಇವರನ್ನ ನೋಡ್ಬೇಕು, ಮಾತಾಡ್ಬೇಕು ಅಂತ ಆಸೆ ಇದೆ.
ಹೌದು
ನಾಡಿದ್ದು ಶಿವಪಾಡಿಗೆ ಬನ್ನಿ, ಐದು ದಿನಗಳ ಕಾಲ ಹೆಚ್ಚಿನ ಸಮಯ ಇವರು ನಮ್ಗೆ ಅಲ್ಲಿ ಸಿಗುವಂತಹ ಒಂದು ಅವಕಾಶ ಇದೆ.
ಹೌದು. ಇದೇ ಬರುವ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ ಮಣಿಪಾಲದ ಶಿವಪಾಡಿಯಲ್ಲಿ ಈಗ ಒಂದು ಮೇಳೆಯನ್ನು ನಡೀಲಿಕ್ಕುಂಟು. ಅಲ್ಲಿ ನಾವು ಒಂದು ಐದು ದಿವಸದ ಕಾರ್ಯಕ್ರಮದಲ್ಲಿ ಕೂಡ ನಾವಿದ್ದೇವೆ. ಇಪ್ಪತ್ತೆರಡನೇ ತಾರೀಕಿಗೆ ನಮಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ತೇನೆ ಅಂತ ಹೇಳಿ ತುಂಬ ಖುಷಿಯಾಗಿದೆ. ಅದೇ ರೀತಿಯಲ್ಲಿ ಆ ಕಾರ್ಯಕ್ರಮಕ್ಕೂ ಬರ್ತೇವೆ, ಹಾಗೆ ಐದು ದಿವಸ ಕೂಡ ನಾವು ಅಲ್ಲಿರ್ತೇವೆ. ನಮ್ಮದು ನಮ್ಮ ಆಹಾರದ ಉತ್ಪನ್ನಗಳೇನಿದೆ ಎಲ್ಲವೂ ಕೂಡ ಅಲ್ಲಿ ಸಿಕ್ ಸಿಗ್ತದೆ. ನಮ್ಮ ಸ್ಟಾಲು ಕೂಡ ಇರ್ತದೆ. ಎಲ್ಲರೂ ಕೂಡ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ನಾನು ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.